ಓ ಅಸ್ಟ್ರಾಲಜಿ. ಗುರುಗಳೇ ನಮಸ್ತೆ. ಗುರುಗಳೇ ಹೇಗಿದ್ದೀರಾ?
ಹಾ ಸರ್, ಹೇಳಿ ಹೇಳಿ.
ಫ್ರೀ ಇದ್ದೀರಾ ಒಂದು ಎರಡೇ ಎರಡು ನಿಮಿಷ?
ಹೇಳಿ ಸರ್, ಹೇಳಿ.
ಏನಿಲ್ಲ, ಇವಾಗ ಫೆಬ್ರವರಿನಲ್ಲಿ ಫೆಬ್ರವರಿನಲ್ಲಿ ಹುಟ್ಟಿರ್ತಾರಲ್ಲ, ಅವ್ರದ್ದು ಈ ಲಕ್ಷಣಗಳು ಹೆಂಗಿರುತ್ತೆ ಅಂತ, ಆ ಹುಟ್ಟಿದವರು ಮತ್ತೆ ಯಾವ ರಾಶಿ ಬರುತ್ತದು
ಹಾ, ಹೌದು, ನೋಡ್ಬೇಕಾಗತ್ತೆ ಸರ್ ಅದು ಯಾವುದು ಟೈಮು ಗಳಿಗೆ ಎಲ್ಲ ನೋಡಿ ನಾವು.
ನೋಡಿ ಹೇಳ್ತೀರಾ? ಸ್ವಲ್ಪ ಎಮರ್ಜೆನ್ಸಿ ಇದೆ.
ಸರ್, ಈಗ ಸ್ವಲ್ಪ ಹೊರಗಡೆ ಇದ್ದೀನಿ, ಐದೂವರೆ ಆರು ಗಂಟೆ ಆಗುತ್ತೆ.
ಐದೂವರೆ ಆರು ಗಂಟೆ ಆಗುತ್ತಾ?
ಹ್ಮ್.
ಓಕೆ, ಏನಾದರೂ ಓಕೆ, ಅದು ನೋಡಿ ಹೇಳ್ಬೇಕಾ ನೀವು ಹಂಗಾದ್ರೆ?
ಅದೆಲ್ಲ ನೋಡ್ಬಿಟ್ಟು ಹೇಳ್ಬೇಕಾಗತ್ತೆ ಅದು.
ಹ್ಞೂ ಸರಿ ಗುರುಗಳೇ, ಆಯಿತು, thank you.
Okay.
Okay, ಒಬ್ಬರು ಬ್ಯುಸಿ ಇದ್ದಾರೆ, ಹೊರಗಡೆ ಇದ್ದಾರಂತೆ. ನಮ್ಮ ಟೈಮ್ಗೆ ಯಾರಾಗ್ತಾರೆ ನೋಡೋಣ. ನಾನಂತೂ ಇವತ್ತು ಬಿಡಲ್ಲ ಇವತ್ತು. ಸೊ ಎಲ್ಲ ನ್ಯೂಸ್ ಚಾನಲ್ ಇದ್ದಾರೆ. ಹಾಂ, ಅದೇ Darshan ಅಂತ ಅವ್ರ ಹೆಸರು ಗೊತ್ತಾಯ್ತಲ್ವಾ? ನಾ ಇನ್ನೇನು ಹೇಳಿ. ಹಾಂ, ಅವ್ರ ದಿನಚರಿ ಕೇಳೋಣ ಅಥವಾ ಸೊ ದಿನಚರಿ ಅಲ್ಲ, ದಿನಚರಿ ನಿಮ್ಗೆ ಗೊತ್ತು. ಸೊ ಅವ್ರ ಹೆಸರು ಹೇಳೋದು ಬೇಡ, Darshan ಅಂತ ಅವ್ರ ಜಾತಕದಲ್ಲಿ ಏನಿದೆ, ಈ ಥರ ಎಲ್ಲ ಸಮಸ್ಯೆ ಬರುತ್ತೆ ಅಂತ ಗೊತ್ತಿತ್ತಾ ಅಥವಾ ಈ ಥರ ಜೈಲಲ್ಲಿ ಎರಡು ಮೂರು ಸಲ ಇರ್ತಾರಂತ ಗೊತ್ತಿತ್ತಾ ಅಂತ ನೋಡೋಣ. ಇನ್ನೊಬ್ರು ಫೋನ್ ಮಾಡ್ತೀನಿ ಇವಾಗ. ನಂಬರೆಲ್ಲ ಬೇಡ, ಗೊತ್ತಾಗ್ಬಿಡುತ್ತೆ. ಗುರುಜಿ ಗುರು ಗುರುಗಳೇ ನಮಸ್ತೆ.
ನಮಸ್ಕಾರ,
ಗುರುಗಳೇ ಹೇಗಿದ್ದಾರೆ ಗುರುಗಳೇ?
ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಏ ಸೂಪರ್ ಸೂಪರ್ ಗುರುಗಳೇ. ಒಂದು ಇದಿತ್ತು ವಿಷಯ ಇತ್ತು, ಫೋನ್ ಮಾಡಿದೆ ನಿಮಗೆ. ಒಂದು ಎರಡು ನಿಮಿಷ ಮಾತಾಡ್ಲಾ?
ಹಾ ಹೇಳಿ.
ಚೂರು ಎಮರ್ಜೆನ್ಸಿ ಇತ್ತು, ಯಾರೋ ಫೋನ್ ಮಾಡಿ ಕೇಳಿದ್ರು, ಈ ಫೆಬ್ರವರಿನಲ್ಲಿ ಹುಟ್ಟಿರ್ತಾರಲ್ಲ ಅದು ಯಾವ ರಾಶಿ ಬರುತ್ತೆ, ಮತ್ತೆ ಆ ಇದು ಕ್ಯಾರೆಕ್ಟರ್ಸ್ ಹೆಂಗಿರುತ್ತೆ ಅಂತ.
ಫೆಬ್ರವರಿಯಲ್ಲಿ ಹುಟ್ಟಿರೋರ್ದಾ? ಒಂದ್ ಸೆಕೆಂಡ್.
ರಾಶಿ ರಾಶಿ ನಂಗೆ ಹೇಳಿ, ರಾಶಿ ರಾಶಿ
ಹ್ಮ್
ರಾಶಿ ಮತ್ತೆ ಕ್ಯಾರೆಕ್ಟರ್ಸ್ ಹೆಂಗಿರುತ್ತೆ, ಅವ್ರದ್ದು ಜಾತಕ ಹೆಂಗಿರುತ್ತೆ.
ಒಂದು ನಿಮಿಷಪ್ಪ.
ಕುಂಡಲಿ ನೋಡಕ್ ಆಗಲ್ಲ ಅನ್ಸುತ್ತೆ, ಬಟ್ ಇಷ್ಟ ಹೇಳಿ ಸಾಕು ನನಗೆ.
ಹಲೋ
ಆ ಗುರುಗಳೇ,
ಹಲೋ,
ಆ ಗುರುಗಳೇ ಕೇಳಿಸ್ತಿದೆ ಗುರುಗಳೇ, ಹೇಳಿ ಗುರುಗಳೇ. ಹಲೋ,
ಒಂದು ನಿಮಿಷ, ಒಂದ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷಪ್ಪ.
ಹಾ ಗುರುಗಳೇ, ಮ್ಯೂಟ್ ಮಾಡ್ಕೊಂಡಿದ್ದೀನಿ, ಹುಡುಕ್ತಾ ಇದ್ದಾರೆ ರಾಶಿ ಮತ್ತೆ ಅವ್ರ ಜಾತಕ. ಆಕ್ಚುಲಿ ನಾನು Darshan ಅವ್ರದ್ದು ಅಂತ ಹೇಳಿಲ್ಲ ಇನ್ನು ನಾನು. ನೋಡೋಣ ಏನ್ ಹೇಳ್ತಾರೆ ಅವ್ರು ಹೇಳೋದೇನಾದ್ರು ರಿಲೇಟೆಡ್ ಆಗಿರುತ್ತಾ?
ಹಲೋ
ಆ ಗುರು ಹೇಳಿ ಗುರುಗಳೇ.
ಹಲೋ. ಹಾ, ಈ ಫೆಬ್ರವರಿಲಿ ಹುಟ್ಟಿರೋರ್ದು ಯಾವ ತರ ಇರುತ್ತೆ ಅಂತ ಹೇಳಿದ್ರೆ, ತುಂಬಾ ಒಂದು ಉತ್ತುಂಗ ಸ್ಥಾನಕ್ಕೆ ಹೋಗುವಂತ ಕೆಪಬಿಲಿಟಿ ಇರುವಂತವ್ರು.
ಹಾ, ತುಂಗ ಸ್ಥಾನಕ್ಕೆ ಹೋಗ್ತಾ ಹೋಗ್ತಾ ಇರುತ್ತೆ.
ಖಂಡಿತ. ಏನು ಅಂತ ಹೇಳಿದ್ರೆ, ಇವರು ಶುರು ಮಾಡೋದು ಸ್ಕ್ರಾಚ್ ಇಂದ.
ಹಾ, ಓಕೆ.
ಅಂದ್ರೆ ಇವ್ರು ಯಾವುದೇ ಕೆಲಸನ ಶುರು ಮಾಡ್ಬೇಕು ಅಂತ ಹೇಳಿದ್ರು, ಅಂದ್ರೆ ಇವರ ಭವಿಷ್ಯನೇ ನಿರ್ಧಾರ ಆಗೋದು ಝೀರೋ ಇಂದಾನೇ ಶುರು ಆಗೋದು.
ಹ್ಮ್
ಈಗ ನಾವು ಹೇಳ್ತೀವಲ್ಲ ಝೀರೋ ಟು ಹೀರೋ ಅಂತೀವಲ್ವಾ, ಆ ತರದವ್ರು.
ಓ ಜೀರೋ ಟು ಹೀರೋ ಅಂತ. ಹಾ ಹಾ,
ಆ ಅಂದ್ರೆ ಅದು ಯಾವುದೇ ಇದ್ರಲ್ಲಾಗಿರ್ಬೋದು, ಫೀಲ್ಡ್ ಅಲ್ಲಿ ಆಗಿರ್ಬೋದು, ಐದರ್ it may be ಒಂದು ಚಿತ್ರರಂಗದಲ್ಲಾಗಿರ್ಬೋದು ಅಥವಾ ಕ್ರಿಕೆಟ್ ಅಲ್ಲಿ ಆಗಿರ್ಬೋದು, ಅಥವಾ ಪಾಲಿಟಿಕ್ಸ್ ಅಲ್ಲಿ ಆಗಿರ್ಬೋದು ಅಥವಾ ಸಾಫ್ಟ್ವೇರ್ ಅಲ್ಲಿ ಆಗಿರ್ಬೋದು, ಯಾವುದೇ ಅಂದ್ರೆ ಒಬ್ಬ ಪಾಲಿಟಿಕ್ಸ್ ಅಂತ ಹೇಳಿದ್ರೆ ಈಗ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಶುರು ಮಾಡಿ ಉತ್ತುಂಗ ಸ್ಥಾನಕ್ಕೆ ಹೋಗುವಂತವನು.
okay, ಕ್ರಿಕೆಟ್. ಹಾ ಸಾಫ್ಟ್ವೇರು. ಓ ಓಕೆ ಹಾ ಓಕೆ ಹ್ಮ್ ಹ್ಮ್ ಓಕೆ ಹಾ ಹಾ
ಸೊ ಆ ತರ ಒಂದು ಚಿಕ್ಕ ಒಂದು ಇದರಿಂದ ಬೆಳವಣಿಗೆಯಿಂದ ಶುರು ಆಗಿ ಉತ್ತುಂಗ ಸ್ಥಾನಕ್ಕೆ ಹೋಗುವಂತಹ ಒಂದು ಕೆಪಾಸಿಟಿ ಇರುವಂತವರು ಈ ಫೆಬ್ರವರಿ ತಿಂಗಳಲ್ಲಿ ಹುಟ್ಟಿರುವಂತವ್ರು.
ಹಾ ಓಕೆ ಹಾ ಹಾ
ಇನ್ನೊಂದು ಹೇಳ್ಬೇಕು ಅಂತ ಹೇಳಿದ್ರೆ ಒಂದು ಆ ಇವರಿಗೆ ಫ್ಯಾಮಿಲಿ ಎಮೋಷನ್ಸ್ ಜಾಸ್ತಿ ಇರುತ್ತೆ.
ಹಾ ಇವ್ರ ಫ್ಯಾಮಿಲಿ ಎಮೋಷನ್ ಜಾಸ್ತಿ ಇರುತ್ತಾ?
ಹಾ, ಅಂದ್ರೆ ಈಗ ಯಾವ ತರ ಅಂತ ಹೇಳಿದ್ರೆ ಒಂದು ವಿಲಕ್ಷಣ ಏನು ಅಂತ ಹೇಳಿದ್ರೆ ಆ ತಂದೆ ತಾಯಿ ಜೊತೆಲಿ ಇರ್ತಾರೆ, ಆದ್ರೆ ಜೊತೆಲಿ ಇರಲ್ಲ.
ಹಾ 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 ಅಂದ್ರೆ ಒಟ್ಟಿಗೆ ಇರಲ್ಲ.
ಒಂದು ಪಕ್ಷ ಒಂದು ಒಟ್ಟಿಗೆ ಇರಲ್ಲ, ಒಟ್ಟಿಗೆ ಇರಲ್ಲ ಅಂದ್ರೆ ತಂದೆ ತಾಯಿ ಇಬ್ರು ಇರ್ತಾರೆ,
ಹಾ
ಇಬ್ರು ಇದ್ರು ಇಬ್ರು ಒಟ್ಟಿಗೆ ಇರೋದಿಲ್ಲ.
ಪ್ರಕೃತಿ ಇರೋಕ್ ಬಿಡಲ್ಲ. ಹಾ ಹಾ
ಆ ಖಂಡಿತ ಇರೋದಿಲ್ಲ. ಅದಾದ್ಮೇಲೆ ಏನು ಅಂತ ಹೇಳಿದ್ರೆ ಇವ್ರಿಗೆ ತಂದೆ ಒಂದು ಬೇಗ ತಿರ್ಕೋಬಹುದು ಅಥವಾ ತಾಯಿ ಬೇಗ ತಿರ್ಕೋಬಹುದು.
ಹ್ಮ್ ಓಕೆ
ಸಿಂಗಲ್ ಪೇರೆಂಟ್ ಅಂತ ಹೇಳ್ತಾರಲ್ಲ,
ಓ ಹೋ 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 ಹೋ.
ಆ ತರದವರು ಈ ಫೆಬ್ರವರಿಯಲ್ಲಿ ಹುಟ್ಟಿರೋರ್ಗೆ ಜಾಸ್ತಿ ಆಗ್ತಾರೆ.
ಅಂದ್ರೆ ತಂದೆ ಇದ್ರೆ ತಾಯಿ ಇರಲ್ಲ, ತಾಯಿ ಇದ್ರೆ ತಂದೆ ಇರಲ್ಲ, ಆತರ.
ತಂದೆ ಇದ್ರೆ ತಾಯಿ ಇರೋಲ್ಲ, ತಾಯಿ ಇದ್ರೆ ತಂದೆ ಇರೋದಿಲ್ಲ.
ಅಕಸ್ಮಾತ್ ಅವ್ರಿಬ್ರು ಇದ್ರೆ ಆ, ಜೊತೆಗಿರೋಕ್ ಬಿಡಲ್ಲ ಪ್ರಕೃತಿ ಅಂತ.
ಇಬ್ರು ಇದ್ರೆ ಇಬ್ರು ಇದ್ರೆ ಒಟ್ಟಿಗೆ ಇರೋದಿಲ್ಲ, ಒಟ್ಟಿಗೆ ಇರೋದಿಲ್ಲ.
ಓಕೆ ಹಾ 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 ಹಾ
ಆ ಈ ತರ ಒಂದು ಮನಸ್ಥಿತಿ ಇರುವಂತವ್ರು. ಆಮೇಲೆ ಯಾರನ್ನಾದ್ರೂ ಹಚ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಅವ್ರು ಯಾವ್ದೋ ಒಂದು ಕ್ಲೋಸ್ ಸರ್ಕಲ್ ಅಲ್ಲಿ ಚಿಕ್ಕ ವಯಸ್ಸಿಂದ ಜೊತೆಲಿದ್ದಾರೆ ಅಂತ ಹೇಳಿದ್ರೆ ಅವರು ಸಾಯೋ ತನಕ ಜೊತೆಲೇ ನಡ್ಸ್ಕೊಂಡು ಹೋಗ್ತಾರೆ.
ಹಾ ಹ್ಮ್ ಹ್ಮ್ ಓಕೆ ಹಾ ಅಂದ್ರೆ ಪ್ರೀತಿ ಮಾಡಿದ್ರೆ ಕೊ- ಕೊನೆ ತನಕ ಪ್ರೀತಿ ಮಾಡ್ತಾರೆ ಅಂತ.
ಖಂಡಿತ ಖಂಡಿತ ಖಂಡಿತ.
ಹಾ ಹ್ಮ್
ಅಪ್ಪಿ ತಪ್ಪಿ ಏನಾದ್ರೂ ಈಗ ದೋಖಾ ಕೊಡೋದು ಅಂತ ಹೇಳ್ತಾರಲ್ಲ, ಬೆನ್ನಿಗೆ ಚೂರಿ ಹಾಕುವಂಥದ್ದು.
ಹ್ಮ್ ಅಂದ್ರೆ ಮೋಸ ಮಾಡೋದು, ಬೆನ್ನಿಗೆ ಚೂರಿ.
ಹಾ, ಬೆನ್ನಿಗೆ ಚೂರಿ ಹಾಕುವಂತವ್ರು ಇವ್ರ ಜೊತೆಲಿ ಏನಾದ್ರೂ ಇತ್ತು ಅಂತ ಹೇಳಿದ್ರೆ ಅವ್ರನ್ನ ಮತ್ತೆ ಜೀವನ ಪರ್ಯಂತ ಅವ್ರು ತಿರುಗಿ ಕೂಡ ನೋಡೋದಿಲ್ಲ.
ಹಾ ಬೆನ್ನಿಗೆ ಚೂರಿ. ಹಾ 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 ಓಕೆ ಹಾ
ಅವ್ರು ಏನಾದ್ರೂ ಆಗ್ಬೋದು, ಅವನು ಏನು ಪ್ರಧಾನಮಂತ್ರಿ ಆದ್ರೂ ಅಷ್ಟೇನೆ, ಅಥವಾ ಮುಂದೆ ಏನ್ ಬೇಕಾದ್ರೂ ಆಗ್ಬೋದು.
ಹಾ
ಅವ್ರು ಯಾರೇ ಏನೇ ಆದ್ರೂ ತಿರುಗೂ ನೋಡಕ್ ಹೋಗಲ್ಲ.
ಹಾ ಓಕೆ ದ್ವೇಷ ಮಾಡೋದು ಅಷ್ಟು ಅಷ್ಟು ದ್ವೇಷ ಮಾಡ್ತಾರೆ ಅಂತ.
ದ್ವೇಷ ಮಾಡಿದ್ರೆ ಅಷ್ಟು ನಿಕೃಷ್ಟವಾಗಿ ದ್ವೇಷ ಮಾಡ್ಬಿಡ್ತಾರೆ.
ಓಕೆ ಹಾ ಹಾ
ಪ್ರೀತಿಸಿದ್ರೆ ಎನಿ ಟೈಮ್ ಜೊತೆಲಿದ್ದು ಅವ್ರಿಗೆ ಏನೇನ್ ಬೇಕೋ ಎಲ್ಲಾ ನೋಡ್ಕೊಂಡು ಎನಿ ಟೈಮ್ ಅವ್ರಿಗೆ ಜೊತೆಲಿ ಇರ್ತಾರೆ.
ಹ್ಮ್
ಅವ್ರ ಏಳಿಗೆಲಿ ತಮ್ಮ ಏಳಿಗೆನೂ ನೋಡ್ಕೊಂತಾರೆ.
ಓಕೆ ಹಾ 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 ಹಾ
ಆ ತರ ಒಂದು ಮನೋಸ್ಥಿತಿ ಇರುವಂತವ್ರು.
ಹ್ಮ್
ಅಂಡ್ ಮುಖ್ಯವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ಆರೋಗ್ಯದ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ತುಂಬಾ ಹೈಪರ್ ಟೆಂಪರ್ ಅಂತಾರೆ ಗೊತ್ತಾ, ಮೂ ಮೂಗು ಮೇಲೆ ಕೋಪ ಇರುತ್ತೆ ಅಂತಾರಲ್ಲ, ಆ ಇವ್ರಿಗೆ ತುಂಬಾ ಬೇಗ ಕೋಪ ಬರುತ್ತೆ ಸಿಲ್ಲಿ ಸಿಲ್ಲಿ ವಿಚಾರಕ್ಕೆ.
ಹ್ಮ್ ಓಕೆ ಹೈಪರ್ ಟೆಂಪರ್. ಹಾ ಮೂಗು ಕೋಪ. ಹಾ ಹಾ ಹಾ
ಇವಾಗ ದಾರಿಲಿ ಏನೋ ಹೋಗ್ತಾ ಇರ್ತೀವಿ, ನೀವು ಕಾರಲ್ಲಿ ಹೋಗ್ತಾ ಇರ್ತೀರಾ, ಈಗ ಬೆಂಗಳೂರು ಅನ್ನೋ ಪಟ್ಟಣದಲ್ಲಿ ಅನ್ಕೊಳ್ಳಿ, ಬೆಂಗಳೂರಲ್ಲಿ ಕಾರಲ್ಲಿ ಹೋಗ್ತಾ ಇರ್ತೀರಾ, ದಾರಿ ಮಧ್ಯೆ ಯಾರೋ ಒಬ್ಬ ಒಂದ್ ಸ್ವಲ್ಪ ಹತ್ರ ಬಂದು ಹೋಗ್ಬಿಡ್ತಾನೆ, ನಿಲ್ಲಿಸ್ಬಿಟ್ಟು ಗಾಡಿ ನಿಲ್ಲಿಸ್ಬಿಟ್ಟು ಅವನ ಜೊತೆ ಜಗಳ ಮಾಡ್ಬಿಟ್ಟು ಹೋಗುವಂತವ್ರು.
ಹಾ ಹ್ಮ್ ಹ್ಮ್ ಓಹೋ ಓಕೆ ಹಾ
ಅಂದ್ರೆ ಸಿಲ್ಲಿ ವಿಚಾರ, ಅವಶ್ಯಕತೆನೇ ಇಲ್ಲ.
ಹಾ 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 ಹಾ
ಅಲ್ಲಿ ಸಮಯ ವ್ಯರ್ಥ ಆಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇವ್ರ ಕೋಪನ ಹೊರ ಹಾಕ್ಬೇಕು.
ಹಾ ಓಕೆ ಹಾ
ಆ ಟೈಮಲ್ಲಿ ಏನ್ ಮಾಡ್ತಾರೆ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ.
ಓ ಓಕೆ ಹಾ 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 ಹಾ
ಇವ್ರ ಇವ್ರ ಕೋಪ ಏನಾದ್ರು ಉತ್ತುಂಗಕ್ಕೆ ಬಂತು ಅಂತ ಹೇಳಿದ್ರೆ ತಾನ್ ಏನ್ ಮಾಡ್ತಾ ಇದ್ದೀನಿ ಅನ್ನೋದು ಗೊತ್ತಿರೋದಿಲ್ಲ ಅವ್ರಿಗೆ.
ಹ್ಮ್ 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 ಹ್ಮ್
ತಪ್ಪಾಗಿದ್ರೆ ಆಮೇಲೆ ಪಶ್ಚಾತ್ತಾಪ ಪಡ್ತಾರೆ.
ಹ್ಮ್ ಬಟ್ ತಪ್ಪಾದ್ಮೇಲೆ ಏನ್ ಮಾಡಕ್ಕಾಗತ್ತಲ್ಲ, ಪಶ್ಚಾತ್ತಾಪ ಪಟ್ರೆ ವೇಸ್ಟ್.
ಏನ್ ಮಾಡ ಅಲ್ಲ, ಈಗ ವೆರಿ ಸಿಂಪಲ್, ಇವ್ರದ್ದು ತಪ್ಪಿರೋದಿಲ್ಲ, ಇವ್ರ ಕಡೆಯಿಂದ ಕೋಪದಲ್ಲಿ ಏನಾದ್ರು ತಪ್ಪಾಯ್ತು ಅಂತ ಹೇಳಿದ್ರೆ
ಹಾ. ಗುರುಗಳೇ, ಎರಡು ಒಂದೇ ತಾನೆ, ಎರಡು ಒಂದೇ ತಾನೆ, ಯಾರ್ ಕಡೆಯಿಂದ ತಪ್ಪಾರು ತಪ್ಪು ತಪ್ಪೇ ತಾನೆ.
<laughs> ಇಲ್ಲ, ಆತರ ಅದು ತಪ್ಪೇನೆ. ನಾನ್ ಹೇಳ್ತಾ ಇರೋದೇನು ಅಂತ ಹೇಳಿದ್ರೆ, ಇವಾಗ ನೀವು ತಪ್ಪು ಮಾಡಿರ್ತೀರ, ನನ್ನ ಪಕ್ಕದಲ್ಲಿ ಬರ್ತಾ ಇರ್ತೀರಾ, ನೀವು ನಿಮ್ಗೆ ಗೊತ್ತಿಲ್ದಂಗೆ ನನ್ನ ಮಕ್ಕದ ಮೇಲೆ ಉಗಿದ್ ಬಿಡ್ತೀರಾ ದಾರಿಲಿ, ಗಾಡೀಲಿ ಹೋಗ್ತಾ ಇರ್ತೀರಾ, ನಾನು ಹಿಂದ್ಗಡೆ ಗಾಡೀಲಿ ಬರ್ತಾ ಇರ್ತೀನಿ, ನೀವು ಈ ಕಡೆ ಹೋಗ್ಯಾಕ ಹೋಗಿ ನನಗೆ ಉಗಿದ್ ಬಿಡ್ತೀರಾ.
ಹ್ಮ್ ಹಾ ಹಾ ಓಕೆ.
ನಾನೇನ್ ಮಾಡ್ತೀನಿ, ನಾನು ಫೆಬ್ರವರಿಲಿ ಜನಿಸಿದವನು ಆಯ್ತು ಅಂತ ಹೇಳಿದ್ರೆ
ಹಾ ಹಾ ಗುರುಗಳೇ, ಬೇರೆ ಯಾವ್ದಾದ್ರು ಒಳ್ಳೆ ಎಕ್ಸಾಂಪಲ್ ತೊಗೊಳ್ಳಿ, ಯಾವ ಉಗಿಯೋದಲ್ಲ ಬೇಡ ಬಿಡಿ, ನಂಗೆ ಅರ್ಥ ಆಯ್ತು ಬಿಡಿ, ಆಯ್ತು ಹೋಗ್ಲಿ.
<laughs> ತುಂಬಾ ಕೋಪ ಬೇಗ ಬರುತ್ತೆ, ಆ ಕೋಪ ಅತಿವೃಷ್ಟಿ ಆಗುತ್ತೆ, ತುಂಬಾ ಅತಿವೃಷ್ಟಿ ಆಗುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ ಹಾ ಹಾ ಹಾ
ಆಮೇಲೆ ಪಶ್ಚಾತ್ತಾಪ ಪಡ್ತಾರೆ, ತಪ್ಪಿದ್ರೆ ಮಾತ್ರ.
ಓಕೆ.
ತಪ್ಪಿಲ್ಲ ಅಂತ ಹೇಳಿದ್ರೆ ಪಶ್ಚಾತ್ತಾಪಕ್ಕೆ ಹೋಗುವಂತವ್ರೇ ಅಲ್ಲ.
ಗಂಡ ಹೆಂಡತಿ ಹೆಂಗಿರ್ತಾರೆ ಗುರುಜಿ? ಗಂಡ ಹೆಂಡತಿದು ಹೆಂಗಿರುತ್ತೆ ರಿಲೇಶನ್ಶಿಪ್ ಹೆಂಗಿರ್ಬೋದು? ದಾಂಪತ್ಯ ಜೀವನ
ಗಂಡ ಹೆಂಡತಿ ರಿಲೇಶನ್ಶಿಪ್, ದಾಂಪತ್ಯ ಜೀವನ ತುಂಬಾ ಚೆನ್ನಾಗಿರುತ್ತೆ until and unless until and unless ಬೇರೆಯವ್ರು ಬಂದು ಮಧ್ಯೆ ಕೈ ಆಡ್ಸೋ ತನಕ.
ತುಂಬಾ ಚೆನ್ನಾಗಿರುತ್ತಾ? ಓಕೆ ಓಕೆ ಹಾ
ಇವಾಗ ಬೇರೆ ಯಾರೋ ಬಂದು, ಇವಾಗ ಹೆಂಡತಿಗೆ ಯಾರೋ ಕ್ಲೋಸ್ ಫ್ರೆಂಡು ಬಂದು ಅಪ್ಪಿ ತಪ್ಪಿ ಏನಾದ್ರು ಒಂದ್ ಸ್ವಲ್ಪ ಇಲ್ಲಿ ಸಲ್ಲದ್ದು ಹೇಳೋದು ಅಂತ, ಇವಾಗ ಗಂಡ ಹೆಂಡತಿ ಅಂದ್ಮೇಲೆ ಮನೇಲಿ ಸಾಮಾನ್ಯವಾಗಿ ಜಗಳಗಳಿದ್ದೇ ಇರುತ್ತೆ, ಇದ್ದೇ ಇರುತ್ತೆ.
ಹ್ಮ್ ಅದೆಲ್ಲ ಇದ್ದೇ ಇರುತ್ತೆ. ಹಾ
ಯಾರೋ ಒಬ್ಬ ಮೂರನೇವ್ರು ಬಂದ್ಬಿಟ್ಟು ಏನಾದ್ರು ಹೇಳಿದ್ದಾರೆ ಅಂತ ಹೇಳಿದ್ರೆ ಅದನ್ನ ಕೇಳ್ಕೊಂಡು ಇವ್ರ ಮಧ್ಯೆ ವಿರಸ ಜಾಸ್ತಿ ಆಗತ್ತೆ.
ಹಾ ಹಾ ಓಕೆ ಓಕೆ ಸರಿ ಗುರುಗಳೇ.
ಈ ಸಂಬಂಧಗಳಲ್ಲಿ ತುಂಬಾ ಎಮೋಷನಲ್ ಆಗಿರೋರ್ಗೆ ಇದೇ ಪ್ರಾಬ್ಲಮ್.
ಹಾ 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 ಹಾ
ಬೇರೆಯವ್ರ ಮತ್ತೆ ಬೇಗ ನಂಬಿಡ್ತಾರೆ, ಅದು ತಮ್ಮ ಸಂಬಂಧಕ್ಕೆ ಸಂಬಂಧಿಸಿದದ್ದು ಆಯ್ತು ಅಂತ ಹೇಳಿದ್ರೆ.
ಹಾ ಹಾ ಹಾ
ಇಲ್ಲ ಅಂತ ಹೇಳಿದ್ರೆ ವೆರಿ ಫಿನಾಮಿನಲ್, ತುಂಬಾ ಅತ್ಯದ್ಭುತವಾಗಿ ಇರುವಂತ ಒಂದು ಜೋಡಿಗಳನ್ನ ನೀವು ಫೆಬ್ರವರಿಲಿ ಜನಿಸಿರೋರ್ನ ನೋಡಬಹುದು,
ಹ್ಮ್ ಹ್ಮ್ ಓಕೆ ಗುರುಗಳೇ, ಸರಿ ಗುರುಗಳೇ, ಆಯ್ತು ಗುರುಗಳೇ, thank you ಗುರುಗಳೇ.
ಆಗಬಹುದು. Okay okay ಓಕೆ ಓಕೆ okay
ನಾನು ಮತ್ತೆ ಮಾಡ್ತೀನಿ ನಿಮ್ಗೆ, ಅಷ್ಟು ತಿಳ್ಕೊಬೇಕಾಗಿತ್ತಾ. Thank you, thank you so much.
okay.
ಹಾ Almost same ಇದೆ ಅಲ್ಲ ಹೇಳ್ತಾ ಇದ್ದಿದ್ದು, ಸೇಮ್ ಅಷ್ಟೇ ಇದೆ. ಬಟ್ ಅದೇಂದ್ರೆ ಈ ಜಾತಕ ಜಾತಕ ಮತ್ತೆ ಈಗ ಏನು ನೋಡ್ತೀವಲ್ಲ ಕುಂಡಲಿ ಏನಿದ್ರು ಜ್ಯೋತಿಷ, ಜ್ಯೋತಿಷ ಅಂದ್ರೇನು, ಭವಿಷ್ಯ ಅಂದ್ರೇನು, ಏನು ಬರ್ದಿರುತ್ತೆ ಮುಂದೆ ಆಗೋದನ್ನ ತಿಳ್ಕೊಂಡು ತಪ್ಸೋಂಥದ್ದು. ಸೊ ಇದು ಸಮಸ್ಯೆ ಇದೆ, ಇದನ್ನ ನೀನು ಸರಿ ಮಾಡ್ಕೋಬೇಕಂದ್ರೆ ನಾನು ಸರಿ ಮಾಡ್ಕೋಬೇಕು, ಸರಿ ಮಾಡ್ಕೊಳ್ಳಿಲ್ಲ ಅಂದ್ರೆ ತಪ್ಪಾಗುತ್ತೆ ತಪ್ಪಾಗುತ್ತೆ. ಆದರೆ ತಪ್ಪು ಆದರೆ ನಾನು ಬಚಾವ್ ಮಾಡ್ಕೋತೀನಿ ಅಥವಾ ಇನ್ನೇನೋ ಮಾಡ್ತೀನಿ ಅಂದರೆ ತಪ್ಪು ತಪ್ಪಾಗ್ಬಿಡುತ್ತೆ. ಸೊ ಆಲ್ಮೋಸ್ಟ್ ಸೇಮ್ ಹೇಳಿದ್ರಲ್ಲ ಹಾಗೆ ಇದೆ. ಸೊ ನೀವು ಕೂಡ ಫೆಬ್ರವರಿಲಿ ಹುಟ್ಟಿದ್ರ. ಸೊ Darshan, ಅಭಿಷೇಕ್ ಅಂಬರೀಷ್ ಕೂಡ ಅದೇ ಇದರಲ್ಲಿ ಇದು ಮಾಡಿರೋದು. ಚೆನ್ನಾಗಿ ರಿಲೇಟ್ ರಿಲೇಟೆಡ್ ಆಯಿತು, ರಿಲೇಟ್ ಆಗಿತ್ತು ಅದು ಎರಡೂ ಕೂಡ. ಹಿಂಗಾಗಿ ಅಷ್ಟೇ. ನೋಡೋಣ, ಹೆಸರು ಹೇಳದೆ ಇದ್ದಾಗ, ಹೆಸರು ಹೇಳಿದಾಗ ಹೇಳೋದು ಬೇರೆ, ಯಾಕಂದ್ರೆ ಇನ್ಸಿಡೆಂಟ್ ಎಲ್ಲ ಗೊತ್ತಿರುತ್ತೆ. ಹೆಸರು ಹೇಳ್ದಂತೆ ಕೇಳಿದಾಗ ಅವ್ರು ಏನು ಹೇಳ್ಬೋದು ಅಂತ. ಹೀಗೆ ಒಂದೊಂದು ತಿಂಗಳುಗಳಿಗೆ ಒಂದೊಂದು ರಾಶಿ ಅಂತ ಇರುತ್ತೆ. Anyways, thank you so much video ನೋಡೋದಕ್ಕೆ. ಏನನ್ನಿಸ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ, ನ್ಯಾಯ ಸಿಗಲಿ, ತೊಂದರೆ ಆಗಿರೋರಿಗೆ ನ್ಯಾಯ ಸಿಗಲಿ ಅಷ್ಟೇ.